EVM ಜಿಂದಾ ಹೈ ಕಿ ಮರ್ ಗಯಾ?
मुझे ये बताओ कि EVM जिंदा है कि मर गया?
ಹೀಗೆ ಕೇಳಿ ಮೊನ್ನೆ ವಿಪಕ್ಷಗಳನ್ನ ಅಣಕಿಸಿದ್ದು ಪ್ರಧಾನಿ ನರೇಂದ್ರ ಮೋದಿ ಅವರು. ವಿಪಕ್ಷಗಳು EVM ಅನ್ನ ದೂರಿ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ದುರ್ಬಲಗೊಳಿಸುತ್ತಿದ್ದಾರೆ ಅಂತ ಹೇಳಿದ್ರು ಪ್ರಧಾನಿ ಮೋದಿ.
ये लोग तय करके बैठे थे कि भारत के लोकतंत्र और लोकतंत्र की प्रक्रिया के प्रति विश्वास ही लोगों का उठ जाए और लगातार EVM को गाली देना।
ಈಗ ಅದೇ ಇವಿಎಂನಲ್ಲಿ ಮಾಡಿರುವ ಮತ ಎಣಿಕೆಯ ಮರುಪರಿಶೀಲನೆಗೆ ಕೋರಿ ಅರ್ಜಿ ಸಲ್ಲಿಸಿದವರಲ್ಲಿ ಮೂವರು ಬಿಜೆಪಿಯವರು. ಚುನಾವಣಾ ಆಯೋಗ ಇತ್ತೀಚಿನ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗಳಲ್ಲಿ ಪರಾಜಿತ ಅಭ್ಯರ್ಥಿಗಳಿಂದ ಇವಿಎಂಗಳ ಬರ್ಂಟ್ ಮೆಮೊರಿ ಅಥವಾ ಮೈಕ್ರೋ ಕಂಟ್ರೋಲರ್ ಪರಿಶೀಲನೆಗಾಗಿ 11 ಅರ್ಜಿಗಳನ್ನು ಸ್ವೀಕರಿಸಿದೆ. ಇದರಲ್ಲಿ 6 ರಾಜ್ಯಗಳ 8 ಸಂಸದೀಯ ಕ್ಷೇತ್ರಗಳು ಮತ್ತು ಆಂಧ್ರಪ್ರದೇಶ ಮತ್ತು ಒಡಿಶಾದ 3 ವಿಧಾನಸಭಾ ಕ್ಷೇತ್ರಗಳು ಒಳಗೊಂಡಿವೆ. ಇದರಲ್ಲಿ 3 ಅರ್ಜಿಗಳು ಬಿಜೆಪಿ ಅಭ್ಯರ್ಥಿಗಳದ್ದು. ಏಪ್ರಿಲ್ನಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಚುನಾವಣೆಯಲ್ಲಿ ಎರಡನೇ ಮತ್ತು ಮೂರನೆಯ ಸ್ಥಾನದಲ್ಲಿ ಬಂದವರಿಗೆ ಇವಿಎಂಗಳ ಪರಿಶೀಲನೆ ಪಡೆಯಲು ಅವಕಾಶ ನೀಡಿದ ನಂತರ ಇಂತಹ ಮನವಿಗಳ ಮೊದಲ ನಿದರ್ಶನ ಇದಾಗಿದೆ. ಇವಿಎಂಗಳ ಬರ್ಂಟ್ ಮೆಮೊರಿ ಅಥವಾ ಮೈಕ್ರೋ ಕಂಟ್ರೋಲರ್ ಪರಿಶೀಲನೆಗಾಗಿ ಮನವಿ ಸಲ್ಲಿಸಿದವರಲ್ಲಿ ಯಾರಾದರೂ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ರೆ ಅವರ ಮನವಿಯನ್ನ ಕೋರ್ಟ್ ಆದೇಶದ ನಂತರವೇ ಪರಿಗಣಿಸಲಾಗುತ್ತೆ. ಚುನಾವಣಾ ಫಲಿತಾಂಶದ 45 ದಿನಗಳ ಒಳಗೆ ಈ ಅರ್ಜಿ ಸಲ್ಲಿಸಬೇಕಾಗಿದೆ. ಆದ್ದರಿಂದ ಮೊದಲು ಕೋರ್ಟ್ಗೆ ಚುನಾವಣಾ ಅರ್ಜಿ ಸಲ್ಲಿಸೋಕೆ ಅವಕಾಶವಿರುವ ಕೊನೆಯ ದಿನಾಂಕದವರೆಗೆ ಚುನಾವಣಾ ಆಯೋಗ ಕಾಯಲಿದೆ. ಚುನಾವಣಾ ಆಯೋಗದ ಅಧಿಕೃತ ಹೇಳಿಕೆ ಪ್ರಕಾರ ಆಯಾ ರಾಜ್ಯಗಳ ಮುಖ್ಯ ಚುನಾವಣಾ ಅಧಿಕಾರಿಗಳಿಂದ ಪರಿಶೀಲನೆಗಾಗಿ ಬಂದಿರುವ ಅರ್ಜಿಗಳನ್ನು ಸ್ವೀಕರಿಸಿದ 2 ವಾರಗಳಲ್ಲಿ EVM ತಯಾರಕರು ಅದರ ಪರಿಶೀಲನೆಗಾಗಿ ವೇಳಾಪಟ್ಟಿಯನ್ನ ನೀಡಲಿದ್ದಾರೆ. ಚುನಾವಣಾ ಅರ್ಜಿಯ ಸ್ಥಿತಿಯನ್ನ ದೃಢೀಕರಿಸಿದ 4 ವಾರಗಳಲ್ಲಿ ಘಟಕಗಳ ಪರಿಶೀಲನೆ ಪ್ರಾರಂಭವಾಗುತ್ತೆ ಅಂತ ಚುನಾವಣಾ ಆಯೋಗ ತಿಳಿಸಿದೆ. ಇನ್ನು EVM ತಯಾರಕರ ಮೇಲೇನೆ ಅದರ ಪರಿಶೀಲನೆಯ ಜವಾಬ್ದಾರಿಯನ್ನು ಹಾಕಲಾಗಿದೆ. ತಮ್ಮದೇ ಇವಿಎಂಗಳನ್ನು ಪರಿಶೀಲಿಸಲು ತಯಾರಕರಿಗೆ ಹೇಳುವ ಈ ನಡೆ ಸಾಕಷ್ಟು ಟೀಕೆಗೆ ಗುರಿಯಾಗಿತ್ತು. ಇವಿಎಂಗಳ ಪರಿಶೀಲನೆಯನ್ನ ಸ್ವತಂತ್ರ ಮೂರನೇ ವ್ಯಕ್ತಿ ಮಾಡಬೇಕು ಅನ್ನೋ ಬೇಡಿಕೆಗಳೂ ಇದ್ವು. ಜೂನ್ 1ನೇ ತಾರೀಕು ಚುನಾವಣಾ ಆಯೋಗ ಬಿಡುಗಡೆ ಮಾಡಿದ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಪ್ರಕಾರ ಪರಿಶೀಲನೆ ಪ್ರಕ್ರಿಯೆಗಾಗಿ ಅಭ್ಯರ್ಥಿಗಳು ಪ್ರತಿ EVM ಸೆಟ್ಗೆ 40,000 ರೂಪಾಯಿ ಜೊತೆಗೆ 18% GST ಒಳಗೊಂಡು 47,200 ರೂಪಾಯಿ ಪಾವತಿ ಮಾಡಬೇಕಾಗಿದೆ. ಒಂದು EVM ಸೆಟ್ಗೆ ಇಷ್ಟು ದೊಡ್ಡ ಮೊತ್ತ ಕೊಡಬೇಕಾದ್ರೆ ಹಲವು ಇವಿಎಂಗಳ ಪರಿಶೀಲನೆಗೆ ಕೇಳಿದ್ರೆ ಅಭ್ಯರ್ಥಿ ಒಟ್ಟು ಎಷ್ಟು ದುಡ್ಡು ಖರ್ಚು ಮಾಡಬೇಕಾಗತ್ತೆ ಅಂತ ಊಹಿಸಿ ನೋಡಿ. ಇದಲ್ಲದೆ EVM ಘಟಕಗಳನ್ನ ಸ್ಥಳಾಂತರಿಸೋಕೆ ಕಾರ್ಮಿಕ ವೆಚ್ಚ, ಸಿಸಿಟಿವಿ ಕವರೇಜ್, ವಿದ್ಯುತ್ ಶುಲ್ಕ, ವಿಡಿಯೋಗ್ರಫಿ ವೆಚ್ಚ ಮತ್ತು ಜಿಲ್ಲಾ ಚುನಾವಣಾಧಿಕಾರಿ ಮಟ್ಟದಲ್ಲಿ ಇತರ ಕಾರ್ಯಾಚರಣೆಯ ವೆಚ್ಚಗಳಂತಹ ಹೆಚ್ಚುವರಿ ವೆಚ್ಚಗಳು ಕೂಡ ಇದೆ. ಆದರೆ ಅಭ್ಯರ್ಥಿಗಳ ಮೇಲಿನ ಹೊರೆಯನ್ನ ಕಡಿಮೆ ಮಾಡೋಕೆ ಎಸ್ಒಪಿಯಲ್ಲಿ ತಿಳಿಸಿರುವಂತೆ ಆಡಳಿತಾತ್ಮಕ ಶುಲ್ಕಗಳನ್ನ ಮನ್ನಾ ಮಾಡೋಕೆ ಚುನಾವಣಾ ಆಯೋಗ ನಿರ್ಧರಿಸಿದೆ. EVM ಪರಿಶೀಲನೆಗೆ ಆಡಳಿತಾತ್ಮಕ ವೆಚ್ಚವನ್ನ ಚುನಾವಣಾ ವೆಚ್ಚ ಅಂತ ಪರಿಗಣಿಸಲಾಗುತ್ತೆ ಮತ್ತು ಕೇಂದ್ರ ಅಥವಾ ರಾಜ್ಯ ಸರ್ಕಾರ ಸಂದರ್ಭಾನುಸಾರವಾಗಿ ಅದನ್ನ ಭರಿಸಲಿದೆ ಅಂತ ಚುನಾವಣಾ ಆಯೋಗ ತಿಳಿಸಿದೆ. ಪರಿಶೀಲನೆಯಲ್ಲಿ ಇವಿಎಂನದ್ದೇ ಸಮಸ್ಯೆ ಅಂತ ಖಾತ್ರಿಯಾದ್ರೆ ಅಭ್ಯರ್ಥಿಯಿಂದ ಪಡೆದ ಮೊತ್ತವನ್ನ ಚುನಾವಣಾ ಆಯೋಗ ಹಿಂತಿರುಗಿಸುತ್ತೆ. ಪ್ರತಿ EVM ಸೆಟ್ ಕನಿಷ್ಠ ಒಂದು ಬ್ಯಾಲೆಟ್ ಯೂನಿಟ್, ಒಂದು ಕಂಟ್ರೋಲ್ ಯೂನಿಟ್ ಮತ್ತು ವಿವಿಪ್ಯಾಟ್ ಯಂತ್ರವನ್ನ ಒಳಗೊಂಡಿರುತ್ತೆ. 6 ರಾಜ್ಯಗಳ 8 ಲೋಕಸಭಾ ಕ್ಷೇತ್ರಗಳಲ್ಲಿ ಹರಡಿರುವ 92 ಮತಗಟ್ಟೆಗಳ EVM ಪರಿಶೀಲನೆಗೆ ಅರ್ಜಿಗಳು ಬಂದಿವೆ. ಮಹಾರಾಷ್ಟ್ರದ ಅಹಮದ್ನಗರ ಕ್ಷೇತ್ರದಿಂದ ಗರಿಷ್ಠ 40 ಮತಗಟ್ಟೆಗಳಿಂದ ದೂರುಗಳಿವೆ ಅಂತ ಚುನಾವಣಾ ಆಯೋಗ ಹೇಳಿದೆ. ಬಿಜೆಪಿ, ಕಾಂಗ್ರೆಸ್, ಡಿಎಂಡಿಕೆ ಮತ್ತು ವೈಎಸ್ಆರ್ಸಿಪಿ ಅಭ್ಯರ್ಥಿಗಳು ಈ ಅರ್ಜಿಗಳನ್ನು ಸಲ್ಲಿಸಿದ್ದಾರೆ. ಅಹಮದ್ನಗರದ 40 ದೂರುಗಳಲ್ಲಿ ಶ್ರೀಗೊಂಡ ಮತ್ತು ಪಾರ್ನರ್ನಿಂದ ತಲಾ 10 ಮತ್ತು ಕರ್ಜತ್, ಜಮ್ಖೇಡ್, ಅಹಮದ್ನಗರ ಸಿಟಿ, ರಾಹುರಿ ಮತ್ತು ಶೇವ್ಗಾಂವ್ನಿಂದ ತಲಾ 5 ದೂರುಗಳು ಸೇರಿವೆ. ಎನ್ಸಿಪಿ ಪವಾರ್ ಪಕ್ಷದ ಅಭ್ಯರ್ಥಿ ನೀಲೇಶ್ ಡಿ ಲಂಕೆ ವಿರುದ್ಧ ಪರಾಭವಗೊಂಡ ಬಿಜೆಪಿ ಮಾಜಿ ಸಂಸದ ಸುಜಯ್ ವಿಖೆ ಪಾಟೀಲ್ ಅವರು ತಮ್ಮ ಕ್ಷೇತ್ರದಲ್ಲಿ 40 ಇವಿಎಂಗಳ ಪರಿಶೀಲನೆಗೆ ಅರ್ಜಿ ಸಲ್ಲಿಸಿದ್ದಾರೆ. ಇಸಿಐ ಅಂಕಿಅಂಶಗಳ ಪ್ರಕಾರ ಲಂಕೆ ಅವರು 6,24,797 ಮತಗಳನ್ನು ಪಡೆದು 28,929 ಮತಗಳ ಅಂತರದಿಂದ ಗೆದ್ದಿದ್ರು. ವಿಖೆ ಪಾಟೀಲ್ 5,95,868 ಮತಗಳನ್ನು ಪಡೆದಿದ್ರು. ಜೂನ್ 1ನೇ ತಾರೀಕು ಘೋಷಿಸಲಾದ ಇಸಿಐನ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ಪ್ರಕಾರ ದೂರುಗಳನ್ನು ಸ್ವೀಕರಿಸಲಾಗಿದೆ ಅಂತ ಚುನಾವಣಾ ಆಯೋಗ ಹೇಳಿದೆ. ಮಹಾರಾಷ್ಟ್ರದ ಹೊರತಾಗಿ ಆಂಧ್ರಪ್ರದೇಶದ ವಿಜಯನಗರದಿಂದ 2 ಇವಿಎಂಗಳು, ಛತ್ತೀಸ್ಗಢದ ಕಂಕರ್ನಿಂದ 4 ಇವಿಎಂಗಳು, ಹರಿಯಾಣದ ಫರೀದಾಬಾದ್ ಮತ್ತು ಕರ್ನಾಲ್ನಿಂದ 6 ಇವಿಎಂಗಳು, ತಮಿಳುನಾಡಿನ ವೆಲ್ಲೂರ್ ಮತ್ತು ವಿರುಧನಗರದಿಂದ 20 ಇವಿಎಂಗಳು ಮತ್ತು ತೆಲಂಗಾಣದ ಜಹೀರಾಬಾದ್ನಿಂದ 20 ಇವಿಎಂಗಳ ಪರಿಶೀಲನೆಗೆ ಇದೇ ರೀತಿಯ ಮನವಿಗಳು ಬಂದಿವೆ. ಸುಜಯ್ ವಿಖೆ ಪಾಟೀಲ್ ಅಲ್ಲದೆ ಬಿಜೆಪಿಯಿಂದ ತಮಿಳುನಾಡಿನ ವೆಲ್ಲೂರಿನಲ್ಲಿ ಎಸಿ ಷಣ್ಮುಗಂ ಮತ್ತು ತೆಲಂಗಾಣದ ಜಹೀರಾಬಾದ್ನಲ್ಲಿ ಕಾಂಗ್ರೆಸ್ ವಿರುದ್ಧ ಸೋತ ಬಿಬಿ ಪಾಟೀಲ್ ಅವರು EVM ಪರಿಶೀಲನೆಗೆ ಅರ್ಜಿ ಸಲ್ಲಿಸಿದ್ದಾರೆ. 11ರಲ್ಲಿ 3 ಮನವಿಗಳು ಬಿಜೆಪಿ ನಾಯಕರಿಂದ ಬಂದಿರುವುದರಿಂದ EVM ಬಗ್ಗೆ ಯಾವಾಗಲೂ ಪ್ರತಿಪಕ್ಷಗಳೇ ಪ್ರಶ್ನೆಗಳನ್ನ ಎತ್ತತ್ತೆ ಅನ್ನೋ ಬಿಜೆಪಿ ವಾದ ಇಲ್ಲಿ ಬಿದ್ದು ಹೋಗಿದೆ. ಅದರಲ್ಲೂ ವಿಶೇಷವಾಗಿ ಪ್ರಧಾನಿ ಮೋದಿ ಅವರು ವಿಪಕ್ಷಗಳನ್ನ EVM ಹೆಸರಲ್ಲಿ ಕುಟುಕಿದ ಬೆನ್ನಿಗೆ ಬಿಜೆಪಿ ಅಭ್ಯರ್ಥಿಗಳೇ EVM ಪರಿಶೀಲನೆಗೆ ಅರ್ಜಿ ಹಾಕಿದ್ದಾರೆ. ಇನ್ನು ಪರಿಶೀಲನೆ ಯಾವ ರೀತಿ ನಡೆಯಲಿದೆ ಮತ್ತು ಅದರ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ಹೇಗಿರಲಿದೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.